ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಹೋದ ವಿಡಿಯೋ ಬಿಟ್ಟಿದ್ವಲ್ಲ, ಗತ್ತರಿಗೆ ಭಾಗ್ಯವಂತಿದ್ದು ಒಂದನೇ ಭಾಗ ಆಗಿತ್ತು, ಇದು ಎರಡನೇ ಭಾಗ ನೋಡ್ರಿ. ನಾವೊಂದು ಸೇವೆ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಏನಪ್ಪ ಅದು ಅಂತಂದ್ರೆ, ದುಡ್ಡು ಹುಂಡಿಗೆ ಯಾಕೆ ಹಾಕಬೇಕು? ಏನಾದರೂ ಒಂದು ಅನ್ನ ಸಂತರ್ಪಣೆ ಮಾಡಬೇಕಲ್ವ? ಅನ್ನ ನಾಲ್ಕು ಜನರ ಬಾಯಲ್ಲಿ ಬೀಳುತ್ತೆ ಊಟಕ್ಕೆ, ಅದೊಂದು ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ದಾಸೋಹಕ್ಕೆ ಒಂದು ಪ್ಯಾಕೆಟ್ ಸೋನಾ ಮಸೂರಕ್ಕಿ ಕೊಡಿಸಿದ್ವಿ. ಅಂದರೆ ಅಲ್ಲಿ ದಾಸೋಹ ಇರುತ್ತಲ್ವ, ಆ ಥರ ಕೊಟ್ಟರೆ ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ಟೂರಿಸ್ಟ್ ಎಲ್ಲ ಬರ್ತಿರ್ತಾರಲ್ವ, ಅವರಿಗೆ ಅನ್ನ ಊಟ ಮಾಡೋದಕ್ಕೆ ಒಂದು ಇದಾಗುತ್ತೆ. ಹೀಗಾಗಿ ಈ ಆಲೋಚನೆಯಿಂದ ಒಂದು ಪ್ಯಾಕೆಟ್ ಅಕ್ಕಿ ಕೊಡಿಸಿದ್ವಿ.
ನಾನೇನು ದೊಡ್ಡ.
ಇದು ಪ್ರಚಾರಕ್ಕಲ್ಲ ಸ್ನೇಹಿತರೆ, ಪ್ರೇರಣೆಗಾಗಿ. ಈ ಥರ ನೀವು ಮಾಡಿ ಹುಂಡಿಗೆ ಹಾಕೋದ್ರ ಬದಲು ಏನಾದರೂ ಈ ಥರ ದಾಸೋಹ ನೀವು ಈ ಥರ ಮಾಡಬಹುದು ಸ್ನೇಹಿತರೆ, ದಾಸೋಹ ಇದ್ದಲ್ಲಿ. ನೀನು ಸಾಂಬಾರು ರೆಡಿ ಆಗ್ತದೆ.
ಸಾಂಬಾರು.
ಅಂದ್ರೆ ಎಷ್ಟು ಕೆಜಿ ಹೋಗ್ತದೆ ರೀ ಒಂದಿನಕ್ಕೆ?
ಒಂದಕ್ಕೆ ಏನು ಅಮಾಸಿ ಶುಕ್ರವಾರ 3 2 3 ಕ್ವಿಂಟಲ್ ಹೋಗ್ತದೆ.
ಕ್ವಿಂಟಲ್ ಗಟ್ಟಲೆ.
ಕ್ವಿಂಟಲ್ 2-3 ಕ್ವಿಂಟಲ್ ಗಟ್ಟಲೆ ಹೋಗುತ್ತೆ.
ದಿವಸ 1 ಕ್ವಿಂಟಲ್ ಹೋಗುತ್ತೆ.
ದಿವಸ 1 ಕ್ವಿಂಟಲ್ ಇಲ್ಲ ಅಂತಂದ್ರೆ ದಿವಸ 1 ಕ್ವಿಂಟಲ್ ಹೋಗುತ್ತೆ.
ಹ್ಞೂ ಹ್ಞೂ
ಅಂದರೆ ಈ ಶುಕ್ರವಾರ ಹಂಗೆ ದೇವ್ರದ್ದು ಏನಾದರೂ ಇದ್ದಿತ್ತಂದ್ರೆ 3 ಕ್ವಿಂಟಲ್ ಮೇಲೆ ಹೋಗುತ್ತೆ.
ಹ್ಞೂ ಶುಕ್ರವಾರ ಅಮಾಸಿ 3 ಕ್ವಿಂಟಲ್.
ಹ್ಞೂ ಹ್ಞೂ
ಸದಕ ಬೇರೆ ಮಾತ್ರ.
ಹ್ಞೂ
ಈ ಅನ್ನ ಸಾರು ದಾಸೋಹ.
ಅನ್ನ, ಹಾಂ, ಅನ್ನ ಸರ್.
ಇವಾಗೇನು ಅನ್ನ ಆಗೈತೆ, ತೆಗೀರಿ ನೋಡೋಣ.
ಹ್ಞೂ, ಆಯ್ತು.
ಹ್ಞೂ
ಇದು ಸಾಲಂಗಿಲ್ಲ ನೋಡಿರಿ.
ಚಾಲಂಗಿಲ್ಲ.
ಮತ್ತೆ ಮಾಡೋದು ಮತ್ತೆ.
ಹ್ಞೂ ನೋಡಿ ಸ್ನೇಹಿತರೆ, ಘತ್ತರಗಿ ಭಾಗ್ಯವಂತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅನ್ನ ರೆಡಿಯಾಗಿದೆ. ದಾಸೋಹ ಇದು ಅಡುಗೆ ಮಾಡುವ ಜಾಗ ದಾಸೋಹ. ಆಮೇಲೆ ಇಲ್ಲಿ ಸಾಂಬಾರು ರೆಡಿಯಾಗಿದೆ ನೋಡಿ. ಈ ಥರ ಮಾಡ್ತಾರೆ. ಇಷ್ಟು ಮಾಡಿದ್ರೂ ಒಂದು ದಿನದ ಮಟ್ಟಿಗೆ ಸಾಕಾಗೋದಿಲ್ಲ ಅಂತ. ಆಮೇಲೆ ಅಮಾವಾಸ್ಯೆ ಶುಕ್ರವಾರ ಜಾಸ್ತಿ ಇರುತ್ತೆ, ಇಲ್ಲಿ ಜನಗಳು ಜಾಸ್ತಿ ಬರ್ತಾರೆ ಶುಕ್ರವಾರ ದಿನ. ಆವತ್ತು 3 ಕ್ವಿಂಟಲ್ ಮೇಲೆ ಆದರೂ ಖಾಲಿ ಆಗುತ್ತಂತೆ ನೋಡಿ ಅಕ್ಕಿ ಅಷ್ಟೊಂದು ಹಾಕಿರ್ತಾರೆ ಜನ, ಅಷ್ಟೊಂದು ಬರುತ್ತೆ. ಆಮೇಲೆ ಒಂದು ಪ್ಯಾಕೆಟ್ ಅಕ್ಕಿ ಕೊಡಿಸಿದ್ದೆವು ನಾವು. ಸಾರಿ, ನಾನು ಈ ಥರ ಹೇಳಬಾರ್ದು ಅಂದ್ಕೊಂಡಿದ್ದೆ, ಆದರೂ ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ನಾವು ಒಂದು 4 ಜನರಿಗೆ ಅನ್ನದಾನ ಮಾಡಿದ್ವಿ, ಅದನ್ನು ನೋಡಿಬಿಟ್ಟು ನೀವು ಇನ್ನೊಂದು 4 ಜನರಿಗೆ ನೀವು ಆ ಥರ ಮಾಡಿದರೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಇದು ನಾನು ಹೇಳ್ತಾ ಇರೋದು. ಒಂದು ಒಳ್ಳೆಯ ಇದರಿಂದ 4 ಜನರಿಗೆ ಅನ್ನದಾನ ಮಾಡಿದರೆ ನಮ್ಮನ್ನು ನೋಡಿಬಿಟ್ಟು ನೀವು 4 ಜನರು ಅನ್ನದಾನ ಮಾಡ್ಬೋದಲ್ವ ಅನ್ನೋ ಉದ್ದೇಶಕ್ಕಾಗಿ ನಾನು ಈ ಥರ ಹೇಳಿದ್ದು. ನೋಡಿ ಸ್ನೇಹಿತರೆ, ನಾವು ಹುಂಡಿಗೆ ದುಡ್ಡು ಹಾಕೋದ್ರಿಂದ ಏನೂ ಇದು ಇಲ್ಲ. ಇವಾಗ ಅನ್ನದಾನ ಮಾಡೋದ್ರಿಂದ ನೋಡಿ ಎಷ್ಟು ಜನ ಎಲ್ಲ ಸಂತೃಪ್ತಿಯಿಂದ ಊಟ ಮಾಡ್ತಾರೆ. ಅವರು ಊಟ ಮಾಡಿದ ಹರಸ್ತಾರಲ್ವ, ಆ ಪುಣ್ಯ ನಮಗೆ ಸಿಗುತ್ತೆ.
ತಂದು ನೀಡ್ತೀವಿ. ಇಲ್ಲೆಲ್ಲ ಕುಂದಿರ್ತಾನೆ.
ಆ ಕಡೆ ಗೇಟ್ ಬಂದನ್ರಿ, ಈ ಕಡೆ ಬರೋದನ್ರಿ.
ಅದು ಬಂತು, ಅದು ಬಂತು.
ತಂದಿರ್ತೀವಿ ಬೋರ್ಗಳು ಜಾಗ ಸಾಲ ಅದು.
ಅಂದಾಜು ಎಷ್ಟು ಜನ ಬರ್ತಾರೆ ಒಂದು ದಿನಕ್ಕೆ?
ಏನು ಲಕ್ಷ. ನಮ್ಮ ಮುಂಜಾನೆ 11 ಚಾಲು ಮಾಡ್ತಾರೆ, ರಾತ್ರಿ 11 12 ಆಗ್ತದೆ.
ಅಲ್ಲಿವರೆಗೂ ದಾಸೋಹ ಚಾಲು ಇರ್ತದೆ.
ಬರ್ತಾರೆ, ಬಂದರೆ ಬರ್ತಾರೆ. ನಾನು ಶುರು ಮಾಡ್ತೀನಿ ಬೆಳಗ್ಗೆ.
ನಾಲ್ಕು ಜನ ಹೊಟ್ಟೆಯೊಳಗೆ ಅನ್ನ ಪ್ರಸಾದ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ,
ಹಾಂ, ಗೌರ್ಮೆಂಟ್ ಎಲ್ಲ ಗೌರ್ಮೆಂಟ್ ಇದೆ.
ಅಲ್ಲೇ ರಾತ್ರಿ ಯಾರು
ಹಾಂ, ಹೌದು, ಇಂಥದ್ದು ಮಾಡಿದ್ರೆ ನಾಲ್ಕು ಜನ ಊಟ ಆದರೂ ಮಾಡ್ತಾರೆ.
ಹಾಂ, ಇಲ್ಲ.
ಈಗ ನೋಡಿ ಸ್ನೇಹಿತರೆ, ಅನ್ನ ಪ್ರಸಾದಕ್ಕಾಗಿ ನಾವು ಪ್ಲೇಟ್ಗಳನ್ನೆಲ್ಲ ತೊಗೊತಾ ಇದ್ದೀವಿ, ತೊಳಿತಾ ಇದ್ವಿ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ಕೊಠಡಿ, ಅಲ್ಲಿ ಅಡುಗೆ ಮಾಡೋ ಸಾಮಾನುಗಳು ಎಲ್ಲನೂ ಸಿಗ್ತವೆ. ಯಾರು ಉಡಿ ತುಂಬ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಇದಕ್ಕಾಗಲಿ ಬರ್ತಾರಲ್ವ, ಅವರು ಅಡುಗೆ ಮಾಡೋದಕ್ಕೆ ಏನು ತರದೇ ಇದ್ದರೆ ಪರವಾಗಿಲ್ಲ, ಎಲ್ಲನೂ ಸಿಗ್ತವೆ ಅಲ್ಲಿ. ಸ್ಟೌದಿಂದ ಹಿಡ್ಕೊಂಡು ಎಲ್ಲನೂ ಸಿಗ್ತವೆ. ಇವಾಗ ನೋಡಿ ಪ್ರಸಾದ ತೊಗೊತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗಿ ಸ್ನೇಹಿತರೆ, ಅಲ್ಲಿ ತಿಳಿ ಸಾಂಬಾರು ನೋಡೋದು ತುಂಬ ತಿಳಿ ಇರುತ್ತೆ, ಆದರೆ ಅದ್ರ ಟೇಸ್ಟ್ ನೋಡಬೇಕು ನೀವು, ಸಖತ್ತಾಗಿರುತ್ತೆ. ಆ ಥರ ನಾವು ಮನೆಯಲ್ಲಿ ಮಾಡ್ತೀವಿ ಅಂದರೆ ನಮಗೆ ಸಿಗೋದಿಲ್ಲ, ಅದು ಆಗೋದೇ ಇಲ್ಲ. ನಿಜವಾಗ್ಲೂ ಹೇಳಬೇಕಾದ್ರೆ ನಾವು ಎಷ್ಟೆಲ್ಲ ವೆರೈಟಿಯಿಂದ ಮಾಡ್ತೀವಿ ಅಂದ್ರೂ ಆ ದೇವಸ್ಥಾನದಲ್ಲಿ ಮಾಡಿರುವಂಥ ಒಂದು ರುಚಿ ಮನೆಯಲ್ಲಿ ಸಿಗೋದಿಲ್ಲ ತುಂಬ. ನೀವು ಯಾವ್ರಮ್ಮ? ಇಲ್ಕಲ? ಓ, ಆ ಸೈಡ್ನವ್ರು ಎಲ್ಲರು, ಗದಗ, ಹುಬ್ಳಿ ಆ ಸೈಡಲ್ಲಿ. ಇಲ್ಲಿಗೆ ಅಂತ ಬಂದದ್ದಾ ಏನು ಟೂರ್ ತಿರ್ಗಾಡ್ತಾ ಇದ್ದೀರಾ? ಅಂದರೆ ಎಲ್ಲ ಒಂದೇನಾ ನೀವು? ಓ ಹೌದಾ? ಏನು ಬಸ್ಸಿಗೆ ಬಂದಿರಾ, ಏನಾದರೂ ಮುಗಿಸ್ಕೊಂಬಂದಿರಾ? ಬಸ್ಸಿಗೆ ಅಲ್ವಾ? ಓಕೆ. ನೋಡಿ ಹಪ್ಪಳ ನೋಡಿ, ಒಂದು ಸತಿ ತಿಂದರೆ ಮತ್ತೆ ನೀವು ಬಿಡೋದೇ ಇಲ್ಲ, ಆ ಥರ ಇದ್ದಾವೆ ಅವು. ಒಂದೊಂದು ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಆಗಿದ್ದಾವೆ ಒಂದೊಂದು ಹಪ್ಪಳನೂ. ನೋಡಿ ಎಲ್ಲಿಂದೆಲ್ಲ ಟೂರ್ಗೆ ಅಂತ ಬರ್ತಾ ಇದ್ದಾರೆ ಜನ, ದೂರ ದೂರದಿಂದನೂ ಬಂದಿದ್ದಾರೆ. ನೋಡಿ ಎಲ್ಲ ತುಂಬ ದೊಡ್ಡ ಹಾಲ್ ಇದೆ ನೋಡಿ, ಊಟಕ್ಕಂತಾನೆ ಇದು ದಾಸೋಹ ಕೊಠಡಿ. ಇನ್ನೂ ಜನ ಬರ್ತಾನೆ ಇದ್ದಾರೆ, ಸಿಕ್ಕಾಪಟ್ಟೆ. ಇದೆಲ್ಲ ಫುಲ್ ತುಂಬ ಬಿಡುತ್ತೆ, ಆ ಥರ ಬರ್ತಾರಂತೆ.
ಇವಾಗ ಪ್ರಸಾದ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ದೇವಸ್ಥಾನದ ಹತ್ತಿರ ಬಂದಿದ್ವಿ. ಸ್ವಲ್ಪ ಏನಾದರೂ ಜಾತ್ರೆಯಲ್ಲಿ ಸಾಮಾನು ತೊಗೊಂಡ್ರಾಯ್ತು ಅಂತ. ಆಮೇಲೆ ಬಳೆ ಹಾಕ್ಸ್ಕೊಳ್ಳೋದಿತ್ತು, ನಾನು ಬಳೆ ತೊಗೊಳ್ಳೋದಿತ್ತು. ಸಿಕ್ಕಾಪಟ್ಟೆ ನಾವು ಹೋದಾಗ ಗದ್ದಲ ಇರಲಿಲ್ಲ ಸ್ನೇಹಿತರೆ. ಬರ್ತಾ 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 ಜನ ಜಂಗುಳಿ ಜಾಸ್ತಿ ಆಗ್ತಾಯಿತ್ತು. ಒಟ್ಟಿನಲ್ಲಿ ಜನಗಳು ಜಾಸ್ತಿ ಆಗೋದ್ರಲ್ಲಿ ನಮ್ಮ ದರ್ಶನ, ದೇವ್ರ ದರ್ಶನ ಎಲ್ಲ ಮುಗೀತು ನಮ್ಮದು. ಜನ ಜಾಸ್ತಿ ಆಗೋದ್ರಲ್ಲೇ ದೇವ್ರ ದರ್ಶನ ಮಾಡ್ಕೊಂಬಂದ್ವಿ. ಇವಾಗ ಬಳೆ ಹಾಕ್ಸ್ಕೊಳ್ಳೋಣ ಬರ್ರಿ. ಒಂದು ಖುಷಿ ನೋಡ್ರಿ, ಜಾಸ್ತಿ ದೇವಸ್ಥಾನಕ್ಕೆಲ್ಲ ಹೋದಾಗ ನಾನಂತೂ ಅರಿಶಿನ ಕುಂಕುಮ ಬಳೆ ಇವನ್ನ ಬಿಟ್ಟು ಬರೋದಿಲ್ಲ. ನನಗೆ ಹೇಳಬೇಕು ಅಂದ್ರೆ ಬಳೆ ಹಾಕೊಳ್ಳೋದು ತುಂಬ ಇಷ್ಟ. ಯಾವಾಗಲೂ ನಾನು ಗಾಜಿನ ಬಳೆಗಳು ಜಾಸ್ತಿ ತೊಗೊಂಡು ಇಟ್ಕೊತೀನಿ ಸ್ನೇಹಿತರೆ. ಒಂದು ಡಜನ್ ಕೈಯಲ್ಲಿ ಹಾಕ್ಸ್ಕೊಂಡೆ, ಒಂದು ಡಜನ್ ಎಕ್ಸ್ಟ್ರಾ ತೊಗೊಂಡೆ. ಆಮೇಲೆ ತಂಗಿಗೋಸ್ಕರ ತಂಗಿಗೆ 2 ಡಜನ್ ತೊಗೊಂಡೆ. ಆಮೇಲೆ ಮಗಳು ಅದಾಳಲ್ರಿ, ಮಗಳು ಸುಮ್ಮನೆ ಇರ್ತಾಳೇನು ರೀ, ಮಗಳಿಗೂ 1 ಡಜನ್ ತೊಗೊಂಡೆ. ಆಮೇಲೆ ಇನ್ನು ಹುಡುಗರಿಗೆ ಅಂದರೆ ಮಕ್ಕಳು, ಇವರಿಗೆ ನನ್ನ ಮಕ್ಕಳಿಗೆ, ಆಮೇಲೆ ಒಂದು ಇನ್ನೊಬ್ಬ ಮಗ ತಂಗಿ ಮಗ ಅದನಲ್ವ, 3 ಜನ ಇವು ಗಂಡು ಮಕ್ಕಳು ಹುಡುಗರಿಗೆ ಏನೈತಿ ಕೈಯಲ್ಲಿ ಕಟ್ಟೋ ದಾರ. ಆಮೇಲೆ ಆ ಭಾಗ್ಯವಂತಿವು ಮಣಿಗಳಿರ್ತಾವಲ್ಲ ಅದನ್ನು ತೊಗೊಂಡೆ. ಸೇವಾ ಕೊಠಡಿ. ಒಟ್ಟಿನಲ್ಲಿ ಖುಷಿಯಾಗಿ ಅಮ್ಮನ ಹರಕೆ ತೀರಿಸ್ಬಿಟ್ಟು ಅವತ್ತೊಂದಿನ ಪೂರ್ತಿ ಅಲ್ಲೇ ಕಳೆದೆವು ನಾವು. ಪಳಾರ ಹಾಕ್ಸ್ಕೊಂಡಾಗೋದು. ಆಮೇಲೆ ದಾರ ತೊಗೊತಾ ಇದ್ದೀನಿ ನೋಡಿರಿ, ಕೈಯಾಗ ಕಟ್ಟೋ ಕರಿ ದಾರ, ಆಮೇಲೆ ಮಣಿಗಳು, ಆಮೇಲೆ ವಿಭೂತಿ ಕುಂಕುಮ. ನಾನು ಮಾತ್ರ ಎಲ್ಲೇ ಹೋದ್ರೂ ವಿಭೂತಿ ಕುಂಕುಮ ಬಿಟ್ಟು ಬರೋದಿಲ್ಲ. ವಿಭೂತಿ ಕುಂಕುಮ ಬಳೆ ಮುತ್ತೈತನ ಸಂಕೇತ ಅಲ್ರಿ ಬಳೆ, ಅರಿಶಿನ ಕುಂಕುಮ ಎಲ್ಲಿ ಹೋದರೂ ನಾನು ಬಿಟ್ಟು ಬರೋದಿಲ್ಲ. ನಾನು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ನಾನು ಕೇಳ್ಕೊಳ್ಳೋದೊಂದೇ, ದೇವರೇ ಕೊನೆವರೆಗೂ ನಾನು ಮುತ್ತೈದೆ ಆಗಿರಬೇಕು, ಮುತ್ತೈದೆ ಸಾವು ಕೊಡು ದೇವರೇ ಅಂತ ಕೇಳ್ಕೊಳ್ಳೋದು ನಾನು. ಅದು ಒಂದು ಹೆಣ್ಣಿಗೆ ಅದೇ ಶೃಂಗಾರ ಅಲ್ರಿ ಕೊನೆವರೆಗೂ. ನೋಡಿ ಈ ಥರ ಎಲ್ಲ ತೊಗೊತಾ ಇದ್ದೀನಿ ಮಕ್ಕಳಿಗೆ, ಎಲ್ಲ ಥರ ಇದ್ವು. ಆಮೇಲೆ ಸ್ವೀಟ್ ಇತ್ತಲ್ಲಿ, ಮೊದಲು ಟೇಸ್ಟ್ ಮಾಡಿಬಿಟ್ಟೆ ನಾನು, ನೋಡೋಣ ಕೊಡಿ ಹೇಗಿದೆ ಅಂತೇಳಿಬಿಟ್ಟು. ಧಾರವಾಡ ಪೇಡ ಬರುತ್ತಲ್ಲ ಅದೇ ಸೇಮ್ ಇತ್ತು, ಚಂದ ಇತ್ತು ರೀ. ಹಾಗಾಗಿ ಅದನ್ನು ತೊಗೊಂಡೆ ಪಾವು ಕೆ ಜಿಯಲ್ಲಿ. ಪಳಾರ ಹಾಕ್ಸ್ಕೊಳಕತ್ತೀನಿ ನೋಡಿರಿ.
ಫಳಾರ ತೊಗೊಳೋದು, ಕಾಯಿ ಹೊಡ್ಕೊಳೋದು, ಸಾರಿ ದೇವರಿಗೆ ಕಾಯಿ ಹೊಡೆಯೋದು, ಪಳಾರ ಹಾಕ್ಸ್ಕೊಳ್ಳೋದು.
ನೋಡಿ ಸ್ನೇಹಿತರೆ, ಯಪ್ಪ ಎಲ್ಲರೂ ಟೂರ್ ಮಾಡೋರು ಸಿಕ್ಕಾಪಟ್ಟೆ. ಬಸ್ ಅಂತೂ ಫುಲ್ ಟೈಟ್, ಹೇಳೋಕ್ಕಾಗಲ್ಲ ಅದು. ಎಲ್ಲ ಇಷ್ಟು ತನಕ ತುಂಬಿತ್ತದೆಲ್ಲ. ಕ್ರೋಶರು, ಟಮ್ ಟಮ್ಮು ಎಲ್ಲ ಹಳ್ಳಿಗಳಿಗೆಲ್ಲ ತಿರುಗಾಡ್ತಿರ್ತಾವು. ಜನ ನೋಡಿ ಹೇಗಿದೆ.
ಓಕೆ ಸ್ನೇಹಿತರೆ, ಇವಾಗ ಎಲ್ಲ ಜಾತ್ರೆ ಮುಗಿಸ್ಕೊಂಡು ಮತ್ತೆ ಊರ ಕಡೆ ಹೊಂಟಿದ್ದೇವೆ. ನದಿ ನೋಡ್ರಿ, ಭೀಮಾ ನದಿ ನೋಡ್ರಿ. ಅಪ್ಪ ಎಷ್ಟೊಂದು ನೀರಿದ್ದಾವೆ. ಪ್ರತಿ ವರ್ಷವೂ ಅಷ್ಟೊಂದು ನೀರು ಇರ್ತಿದ್ದಿಲ್ಲ, ಸ್ವಲ್ಪ ನೀರು ಇರ್ತಿದ್ವು. ಈ ವರ್ಷ ತುಂಬ ನೀರಿದ್ದಾವೆ. ಅದನ್ನು ನೋಡಿಬಿಟ್ಟು ನನಗೆ ಸಖತ್ ಖುಷಿ ಆಯಿತು. ಓ, ಈ ಸತಿ ತುಂಬ ನೀರಿದಾವಲ್ವಾ ಅಂತ ಖುಷಿ ಆಯಿತು ನನಗೆ.
ನೋಡಿ ಸ್ನೇಹಿತರೆ, ಘತ್ತರಗಿ ಭಾಗ್ಯವಂತಿ ದೇವಿಗೆ ಹೋಗಿದ್ವಲ್ಲ, ಇವಾಗ ಬಂದಿದ್ದೀವಿ. ಬಂದು ಕುಂತಿದ್ದೀವಿ. ಯಪ್ಪ ಸುಸ್ತಾಗಿಬಿಡ್ತು. ಯಾಕಂದರೆ ಸಿಕ್ಕಾಪಟ್ಟೆ ರಶ್, ಬಸ್ಸೆಲ್ಲ ತಿರುಗಾಡಿ ತಿರುಗಾಡಿ. ಇಲ್ಲಿ ನೋಡಿ ಏನೇನು ತೊಗೊಂಬಂದಿದ್ದೀನಿ ಅಂತ. ಮಕ್ಕಳಿಗೆ ಕೈ ಕಟ್ಕೊಳ್ಳೋವು ತೊಗೊಂಬಂದಿದ್ದೀನಿ. ಆಮೇಲೆ ಉಡ್ದಾರ, ಆಮೇಲೆ ಕರಿದಾರ, ಕುಂಕುಮ, ವಿಭೂತಿ, ಆಧಾರ ಅಂಗಾರ ಅಂತೀವಲ್ಲ ಅದು. ಆಮೇಲೆ ಎರಡು ಕಾಯಿ ಹೊಡೆದಿದ್ದೀನಿ. ಆಮೇಲೆ ಪಳಾರ, ಆಮೇಲೆ ಬಳೆ ತೊಗೊಂಡಿದ್ದೀನಿ. ನೋಡಿ ಹಸಿರು ಬಳೆ, ಇದು ಒಂದು ಸೆಟ್ಟು. ಆಮೇಲೆ ಇದು ಒಂದು ಸೆಟ್ಟು. ನಾ ಏನೇ ತೊಗೊಂಡ್ರು ತಂಗಿಗೆ ಬಿಡಂಗಿಲ್ಲ, ತಂಗಿ ಜೊತೆಗೇ ಸೇರಿ ತೊಗೊತೀನಿ. ಬರೇ ತಂಗಿಗೆ ತೊಗೊಂಡ್ರೆ ಆಯಿತಾ, ಮಗಳಿದ್ದಾಳಲ್ರಿ ಒಬ್ಬಾಕಿ, ಮಗಳಿಗೆ ತೊಗೋಬೇಕಲ್ವಾ. ಇದು ತಂಗಿಗೆ ತೊಗೊಂಡಿದ್ದೀನಿ. ಆಮೇಲೆ ಇದು ಒಂದು ಸೆಟ್ ನನಗೆ, ಆಮೇಲೆ ಇದು ತಂಗಿ, ಇದು ಮಗಳಿಗೆ ತೊಗೊಂಡಿದ್ದೀನಿ. ಆಮೇಲೆ ನಾನು ಅಲ್ಲೇ ಕೈಯಲ್ಲಿ ಹಾಕ್ಸ್ಕೊಂಡೆನಲ್ವಾ ನೋಡಿ ಈ ಬಳೆಗಳು, ಇವು ನಾನು ಕೈಯಲ್ಲಿ ಹಾಕ್ಸ್ಕೊಂಡು. ಆದರೂ ಎಕ್ಸ್ಟ್ರಾ ಇದೊಂದು ಸೆಟ್ ತೊಗೊಂಡು, ತಂಗಿಗೂ ಎರಡು ಸೆಟ್ ತೊಗೊಂಡು, ಮಗಳಿಗೆ 1 ಡಜನ್ ತೊಗೊಂಡಿದ್ದೀನಿ. ಆಮೇಲೆ ಸ್ವೀಟ್ ತೊಗೊಂಡಿದ್ದೀನಿ ಅಲ್ಲಿ. ಇಷ್ಟೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಒಂದು ವ್ಯಾನಿಟಿ ಬ್ಯಾಗ್ ತೊಗೊಂಡೀನಿ ರೀ ಈಗ ಅರ್ಜೆಂಟಿಗೆ, ಅದೆಲ್ಲ ಮೆತ್ತಗಾಗಿಬಿಟ್ಟಿತ್ತು. ಆಮೇಲೆ ಇದೊಂದು ಬ್ಯಾಗ್ ತೊಗೊಂಡೆ ಅಲ್ಲಿ. ಆಮೇಲೆ ಮಂಡಕ್ಕಿ ತೊಗೊಂಡೆ. ಆಮೇಲೆ ಬರುವಾಗ ಒಂದು ಪಾವು ಕೆಜಿ ಮೆಣ್ಸಿನ್ಕಾಯಿ, ಬಟಾಟಿ ತೊಗೊಂಬಂದೆ. ಅದ್ರಾಗ ಇದು ನೋಡಿರಿ, ನನ್ನ ಫೇವ್ರೇಟ್ ಇದು ಕರ್ಚಿಕಾಯಿ. ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳ್ರಿ, ಯಾರಿಗೆ ಗೊತ್ತು ಕರ್ಚಿಕಾಯಿ ಅನ್ನೋದು. ಇದು ರೊಟ್ಟಿ ಮಾಡಿ ಇದು ಪಲ್ಯನೂ ಮಾಡ್ತಾರೆ, ಜೊತೆಗೆ ನಾನು ಪಲ್ಯ ಮಾಡೋಂಗಿಲ್ಲ. ನನಗೆ ಹೆಂಗೆ ಇಷ್ಟ ಅಂತಂದರೆ ಇದು ಎಣ್ಣೆ ಹಚ್ಚಿ ಹುರಿದ್ಬಿಟ್ಟು ಉಪ್ಪು ಹಾಕಿ ಸೈಡಿಗೆ ರೊಟ್ಟಿ ಜೊತೆ ಸೈಡಿಗೆ ತಿನ್ನೋದಕ್ಕೆ ಭಾಳ ಇಷ್ಟ ಆಗುತ್ತೆ ನನಗಿದು. ಆ ಥರ ತಿನ್ನೋದಕ್ಕೆ. ಅದು ಸಿಕ್ಕಿದ ತಕ್ಷಣ ನೋಡಿದೆ ನಾನು ಬಸ್ಸಲ್ಲಿ ಇದ್ದಾಗನೇ ಕಂಡು ಕಣ್ಣಿಗೆ, ಓ ಮೊದಲು ಅಲ್ಲಿ ಹೋಗಿಬಿಟ್ಟು ತೊಗೊಂಬರ್ಬೇಕು ಇವನ್ನ ಅಂತ ಹೇಳಿಬಿಟ್ಟು ತೊಗೊಂಡೆ. ಇದಿಷ್ಟೇ ನೋಡಿರಿ, ಇದಿಷ್ಟಕ್ಕೆ ಎಷ್ಟು ಕೊಡ್ಬೇಕು ರೀ? 50 ರೂಪಾಯಿ ಕೊಟ್ಟಿದ್ದೀನಿ ನೋಡಿರಿ. ಒಂದು ಪಾವು ಕೆಜಿ ಅದಾವೆ ಇವು, 50 ರೂಪಾಯಿ ಪಾವು ಕೆಜಿ ಅಂತ. 100 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಪಾವು ಕೆಜಿ ತೊಗೊಂಬಂದಿದ್ದೀನಿ. ಇದು ನಂಗೆ ಭಾಳ ಇಷ್ಟ ರೀ. ಇದು ಒಂದು ಸೀಸನ್ ಒಳಗೆ ಅಷ್ಟೇ ಸಿಗೋದು, ಅಪರೂಪ ಇದು, ಜಾಸ್ತಿ ಸಿಗೋದೇ ಇಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಅಜ್ಜಿ ತೊಗೊಂಬರ್ತಿದ್ರು ರೀ ಹೊಲದಲ್ಲಿ, ಅವಾಗೆಲ್ಲ ಸಿಕ್ಕಾಪಟ್ಟೆ ಸಿಗ್ತಿದ್ವು. ಆದರೆ ಇವಾಗಿಲ್ಲ.
ಇದು ಚೂಟ್ ಇಲ್ಲ, ಚೂಟ್ ಆ ಕಡೆ ಈ ಕಡೆ. ಈ ಥರ ಆಯ್ತು ನೋಡ್ರಿ. ಹೋಗಿ ಬಂದ್ವಿ. ಬೆಳಗ್ಗೆ 6 ಗಂಟೆಗೆ ಬಿಟ್ಟಿವ್ರಿ. ಇವಾಗ ಟೈಮ್ ಎಷ್ಟಾಗೈತಿ ಅಂತಂದ್ರೆ ಮತ್ತು 5:30 ಆಗೈತಿ. ಇವಾಗ ಬಂದ್ವಿ. ಅಪ್ಪ ಸಿಕ್ಕಾಪಟ್ಟೆ ಸುಸ್ತಾಗಿಬಿಟ್ಟೈತಿ, ಸುಮ್ಮನೆ ಮಲ್ಗೋ ಥರ ಆಗಿಬಿಟ್ಟಿದೆ ನೋಡ್ರಿ. ಇಷ್ಟೆಲ್ಲ ಆಯ್ತು ನೋಡ್ರಿ. ಓಕೆ ಸ್ನೇಹಿತರೆ, ಇಷ್ಟೊತ್ತು ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬರ್ತೀನಿ. Thanks for watching. Video ನೋಡಿದ್ದಕ್ಕೆ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.